ಕೆಲವು ಸೂಚನೆಗಳನ್ನು ಕೊಡ್ತಾರೆ.
ಹ್ಮ್
ಏನ್ ಸೂಚನೆ ಅಂದ್ರೆ, ಮಳೆಗಾಲ ಅಡಿಗ್ಯಾವು, ಬೆಳೆಯೆಲ್ಲ ಒಣಗ್ಯಾವು, ಹಳ್ಳ ಹೊಳೆಗಳು ಬಾವಿ ಬತ್ತಿ, ಕೊಳ್ಳಿ ಉರಿಯು ಜಗಕ್ಕೆ ಹತ್ತಿ, ಹಳ್ಳ ಹೊಳೆಗಳ ಬಾವಿ ನೀರು ಜೊಳ್ಳು ಮನುಜರಿಗೆ ಸಿಗದು ಮುಂದಣ್ಣ.
ಹ್ಮ್ ಹ್ಮ್ ಶರಣರ ವಯಸ್ಸು ಐವತ್ತರಿಂದ ಅರವತ್ತು.
ಹಾ, ಐವತ್ತರಿಂದ ಅರವತ್ತು ವರ್ಷ ಅವರು ವಯಸ್ಸಿದ್ದಾಗ ಅವರು ಈ ವರ್ಲ್ಡ್ಗೆ ಸ್ಪ್ರೆಡ್ ಆಗ್ತಾರೆ.
ಹ್ಮ್ ಇನ್ನೊಂದು ಪಾಯಿಂಟ್, ನಾವು ಅಗ್ನಿ ಪ್ರಳಯ ಬುಕ್ಕಲ್ಲಿ ಜನರಿಗೆ ತಿಳಿಸುವಾಗ ಗೊತ್ತಾಗಿದ್ದು, ಎಲ್ಲ ಮಹಾನ್ ವ್ಯಕ್ತಿಗಳು ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನೊಂದು ಅವತಾರ ಎತ್ತಿ ಉಳವಿ ಕ್ಷೇತ್ರದಲ್ಲಿ ಸೇರ್ತಾರೆ ಅನ್ನೋ ಒಂದು ಪಾಯಿಂಟ್ ಅನ್ನ ಕೇಳಿದ್ದೀವಿ. ಅದು ನಿಜಾನ? ಅದರಲ್ಲಿರುವಂತ ವಾಸ್ತವಗಳು ಏನು ಅನ್ನೋದು.
ಇಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಶರಣರು ನಾವು ಮತ್ತೆ ಹುಟ್ಟಿ ಬರ್ತೀವಿ ಅಂತ ಹೇಳ್ತಾರೆ ಅವರು.
ಹ್ಮ್
ಏಳ್ನೂರ ಎಪ್ಪತ್ತು ಏಳ್ನೂರ ಎಂಬತ್ತು ವರ್ಷಕ್ಕೆ ನಾವು ಬರ್ತೀವಿ ಅಂತ ಹೇಳ್ತಾರೆ. ನಾವು ಬಯಲಾಗಿ ಏಳ್ನೂರ ಎಪ್ಪತ್ತು ಎಂಬತ್ತು ವರ್ಷಕ್ಕೆ ನಾವು ಹುಟ್ಟಿ ಬರ್ತೀವಿ ಅಂತ ಹೇಳ್ತಾರೆ.
ಹದಿಮೂರು ಸಂವತ್ಸರ ಅಂತ ಮೆನ್ಷನ್ ಮಾಡ್ತಾರೆ.
ಒಂದ್ ಒಂದು ಸಂವತ್ಸರ ಅಂದ್ರೆ ಅರವತ್ತು ವರ್ಷ.
ಅರವತ್ತು
ಅರವತ್ತು ವರ್ಷ ಆ ಹದಿಮೂರು ಸಂವತ್ಸರಗಳು ತೀರಾದ್ಮೇಲೆ ಬರ್ತವೆ ಅಂತ ಹೇಳ್ತಾರೆ.
ಹದಿಮೂರು ಏಳ್ನೂರ ಎಂಬತ್ತು
ಹಾ, ಏಳ್ನೂರ ಎಂಬತ್ತು ವರ್ಷ ಆಗುತ್ತೆ. ಅವರು ಬಯಲಾಗಿದ್ದು ಒಂದ್ ಸಾವಿರದ ಒಂದೂರ ತೊಂಬತ್ತ ಆರರಲ್ಲಿ, ಒಂದು ಎರಡು ಮೂರು ತಿಂಗಳ ಅಂತರದಲ್ಲಿ ಎಲ್ಲರೂ ಶರಣರು ಬಯಲಾಗ್ತಾರೆ, ಐಕ್ಯವಾಗ್ತಾರೆ, ಬಯಲಾಗ್ತಾರೆ. ಅವರು ನಂತರ ಏಳ್ನೂ ಒಂದ್ ಸಾವಿರದ ಒಂದೂರ ತೊಂಬತ್ತಾರು ಪ್ಲಸ್ ಏಳ್ನೂರ ಎಂಬತ್ತು is equal to
ಎಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಎಂಬತ್ತಾರು.
ಒಟ್ಟಾರೆ ಒಟ್ಟಾರೆ ಒಂದ್ ಸಾವಿರದ ಒಂಬೈನೂರ ಅರವತ್ತಾರು, ಎಪ್ಪತ್ತಾರು, ಎಂಬತ್ತಾರು ಈ ರೇಂಜ್ನಲ್ಲಿ ಎಲ್ಲ ಶರಣರು ಹುಟ್ಟಿದ್ದಾರೆ. ಅವ್ರ ಕಾಲಜ್ಞಾನ ಪ್ರಕಾರ ಹುಟ್ಟಿದ್ದಾರೆ. ಅವ್ರು ಎಲ್ಲೆಲ್ಲಿ ಹುಡ್ತೀವಿ ಅಂತ ಅದನ್ನು ಮೆನ್ಷನ್ ಮಾಡಿದಾರೆ. ಬಿದಿರಿ ಬಿದಿರಿ ಕಡೆಗೆ ಒಂದ್ ಸಾವಿರದ ಎರಡ್ನೂರು ಜನ ಶರಣರು ಹುಟ್ತೀವಿ ಅಂತ ಹೇಳ್ತಾರೆ. ಬೀದರ್ಗೆ ಮೊದಲು ಬಿದಿರಿ ಬಿದಿರಿ ಕಲೆಯಲ್ಲಿರೋದ್ರಿಂದ ಬೀದರ್ ಕಡೆಗೆ ಸಾವಿರದ ಎರಡ್ನೂರು. ವಿಜಯಪುರದಲ್ಲಿ ಸಾವಿರ ಜನ ಶರಣರು ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ಮೈಸೂರು ಭಾಗದ ಕಡೆಗೆ ಹೇಳ್ತಾರೆ. ಮತ್ತೆ ಬೇಲೂರು ಹಳೆ ಬಾ ಹಳೆಬೀಡು ಕಡೆಗೆ ಆರ್ನೂರು ಗ್ರಾಮದಲ್ಲಿ ಶರಣರು ಹುಟ್ತೀವಿ ಅಂತ ಹೇಳ್ತಾರೆ. ಈ ತರ ಬೇರೆ ಬೇರೆ ಈ ಈ ಪ್ಲೇಸ್ನಲ್ಲಿ ಮಾತ್ರ ಉಳವಿ ಭಾಗದಲ್ಲಂತೂ ಈ ಸುತ್ತಮುತ್ತ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಬಹಳ ಜನ ಶರಣರು ಇಲ್ಲಿ ಹುಟ್ತೀವಿ ಅಂತ ಕಾಲಜ್ಞಾನದಲ್ಲಿ ಮೆನ್ಷನ್ ಇದೆ. ಕಾಲಜ್ಞಾನದಲ್ಲಿ ಹುಟ್ಟೋದು ಬೇರೆ, ಅವರು ಸ್ಪ್ರೆಡ್ ಆಗೋದು ಬೇರೆ.
ಹ್ಮ್
ಹುಟ್ಟಿರೋದು ಸಾವಿರದ ಒಂಬೈನೂರ ಅರವತ್ತಾರು, ಎಪ್ಪತ್ತಾರು, ಎಂಬತ್ತಾರು ಈ ರೇಂಜ್ನಲ್ಲಿ ಹುಟ್ಟಿದರೆ ನಾವು ಬೂದಿ ಮುಚ್ಚಿದ ಕೆಂಡದಂಗೆ ಲೋಕದ ಮಾನವರಂಗೆ ಇರ್ತೀವಿ. ನಾವು ಸ್ಪ್ರೆಡ್ ಆಗ್ಬೇಕಾದ್ರೆ, ನಾವು ಬಯಲಿಗೆ ಬರ್ಬೇಕಾದ್ರೆ ಅವರು ಅವ್ನು ಕೆಲವು ಸೂಚನೆಗಳನ್ನು ಕೊಡ್ತಾರೆ.
ಹ್ಮ್
ಏನ್ ಸೂಚನೆ ಅಂದ್ರೆ, ಮಳೆಗಾಲ ಅಡಿಗ್ಯಾವು, ಬೆಳೆಯೆಲ್ಲ ಒಣಗ್ಯಾವು, ಹಳ್ಳ ಹೊಳೆಗಳು ಬಾವಿ ಬತ್ತಿ, ಕೊಳ್ಳಿ ಉರಿಯು ಜಗಕ್ಕೆ ಹತ್ತಿ, ಹಳ್ಳ ಹೊಳೆಗಳ ಬಾವಿ ನೀರು ಜೊಳ್ಳು ಮನುಜರಿಗೆ ಸಿಗದು ಮುಂದಣ್ಣ, ಸತ್ಯ ಶರಣರು ತೋರುತಾರಣ್ಣ, ಮತ್ತೆ ಲೋಕವು ಮಾರೆಮ್ಮ ನಾಟಕ್ಕೆ ನಡುಗು ತಾದಣ್ಣ ಅಂತ ಹೇಳ್ತಾರೆ.
ಹ್ಮ್
ಇನ್ನ ಮುಂದಿನ ಲೀಡರ್ ಯಾರು ಅಂತ ಹೇಳ್ತಾರೆ ಅವರು ಕಾಲಜ್ಞಾನದಲ್ಲಿ. ನಮ್ಮ ಎಲ್ಲ ಬಬಲಾದಿ ಚಿಕ್ಕಪ್ರದ್ದ ಹಿಡಿದು ನೈಂಟಿ ಪರ್ಸೆಂಟ್ ಎಲ್ಲ ಶರಣರು ಮುಂದಿನ ಲೀಡರ್, ಈ ಭೂಮಂಡಲದ ಲೀಡರ್ ಯಾರಂದ್ರೆ ಚನ್ನಬಸವಣ್ಣ ಅಂತ ಹೇಳ್ತಾರೆ. ಕಲಿಯುಗದ ಅವತಾರ ಪುರುಷ ಚನ್ನಬಸವಣ್ಣ, ಕಲ್ಕಿ ಅವತಾರ ಅಂತ ಏನ್ ಹೇಳ್ತಾರಲ್ಲ, ಕಲಿಯುಗದ ಅವತಾರ ಪುರುಷ ಚನ್ನಬಸವಣ್ಣ ಈ ಭೂಮಿಯ ಲೀಡರ್ ಆಗ್ತಾರೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ವೀರ ವಸಂತರಾಯ ಹೆಸರಿನಲ್ಲಿ ಅವ್ರನ್ನ ರಾಜನ್ ಮಾಡ್ಕೊಂತಾರೆ ಚನ್ನಬಸವಣ್ಣವ್ರು. ಅವ್ರಿಗೆ ಅವ್ರಿಗೂ ಅಲ್ಲಿ ಹಂಪಿಯಲ್ಲಿ ವಾಗ್ವಾದ ನಡೆಯುತ್ತೆ. ಆನಂತರ ಅವ್ರು ಸೋಲ್ತಾರೆ ಚನ್ನಬಸವಣ್ಣ, ನಂತರ ಅವ್ರನ್ನ ರಾಜನನ್ನ ಮಾಡ್ಕೊಂತಾರೆ. ನಾಸ್ಟ್ರಡಾಮಸ್ ಹೇಳ್ತಾರೆ, ಭಾರತದ ಒಬ್ಬ ಗುರುವಿನ ಹ್ಯಾಂಡ್ ಓವರ್ನಲ್ಲಿ ಇಡೀ ಭೂಮಂಡಲ ಆಗುತ್ತೆ, ಆ ಗುರು ಶರಣ ಅಂತ ಹೇಳ್ತಾರೆ ಅವರು. ಪಾಶ್ಚಾತ್ಯ ಜರ್ಮನ್ ಕಾಲಜ್ಞಾನಿ ಐನೂರು ವರ್ಷಗಳ ಇಂಚೆ ಸ್ಪಷ್ಟವಾಗಿ ಅವರು ಕಾಲಜ್ಞಾನದಲ್ಲಿ ಬರೀತಾರೆ. ಅದು ಭಾರತದ ದೇಶದ ಬಗ್ಗೆ ಬರೀತಾರೆ. ಭಾರತ ದೇಶದಲ್ಲಿ ಒಬ್ಬ ಹೆಣ್ಣು ಮಗಳು, ದಿಟ್ಟ ಹೆಣ್ಣು ಮಗಳು ಹದಿನಾರು ವರ್ಷಗಳ ಕಾಲ ರಾಜ್ಯವನ್ನ ದಿಟ್ಟವಾಗಿ ಆಳ್ತಾರೆ, ಅವರು ತನ್ನ ಅಂಗರಕ್ಷಕನಿಂದಲೇ ಸಾವಾಗತ್ತೆ ಅವ್ರದ್ದು ಅಂತ ಹೇಳ್ತಾರೆ. ಇಂದಿರಾ ಗಾಂಧಿ ಹೇಳ್ತಾರೆ. ಆನಂತರ ಅವ್ರ ಮಗ ಬರ್ತಾರೆ, ಅವರು ಆಕಸ್ಮಿಕ ಮರಣ ಹೊಂದಿರ್ತಾರೆ ಅಂತ ಈ ತರ ಎಲ್ಲ ಹೇಳ್ತಾ ಹೇಳ್ತಾ ಆ ದೇಶದಲ್ಲಿ ಮೂರು ಸಮುದ್ರಗಳು ಕೂಡಿದಂತಹ ಆ ದೇಶದಲ್ಲಿ ಈ ಜಗತ್ತಿನ ಒಡೆಯ ಶರಣ ಹುಟ್ಟುತ್ತಾನೆ ಅಂತ ಅವ್ರು ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ, ಅವ್ರು ಯಾವಾಗ ಸ್ಪ್ರೆಡ್, ಅವ್ರ ಮುಂದೆ ಬಯಲಿಗೆ ಯಾವಾಗ ಬರ್ತಾರೆ ಅಂತಂದ್ರೆ ಆ ಶರಣ ಐವತ್ತರಿಂದ ಅರವತ್ತು ವರ್ಷ ಆಗಿರುತ್ತೆ ಅವ್ರ ಏಜ್, ಆವಾಗ ಅವರು ಬಯಲಿಗೆ ಬರ್ತಾರೆ ಅಂತ ಹೇಳ್ತಾರೆ.
ಶರಣರ ವಯಸ್ಸು ಐವತ್ತರಿಂದ ಅರವತ್ತು.
ಹಾ, ಐವತ್ತರಿಂದ ಅರವತ್ತು ವರ್ಷ ಅವರು ವಯಸ್ಸಿದ್ದಾಗ ಅವರು ಈ ವರ್ಲ್ಡ್ಗೆ ಸ್ಪ್ರೆಡ್ ಆಗ್ತಾರೆ, ವರ್ಲ್ಡ್ ಲೀಡರ್ ಆಗ್ತಾರೆ ಅಂತ ಅವ್ರ ಕಾಲಜ್ಞಾನದಲ್ಲಿ ಮೆನ್ಷನ್ ಇದೆ. ಹಾಗಾಗಿ ನಮ್ಮ ಎಲ್ಲ ಶರಣರು ಚನ್ನಬಸವಣ್ಣವ್ರು ಮೇನ್ ಲೀಡರ್ ಅಂತಿರೋದ್ರಿಂದ ಅವರು ಹುಟ್ಟೋದು ಬೇರೆ. ಆ ನಂತರ ಈ ಘಟನೆಗಳು ಆಲ್ಮೋಸ್ಟ್ ನಾವೆಲ್ಲ ನೋಡ್ತಾ ಇದೀವಿ, ಹಳ್ಳ ಹೊಳೆ ಬಾವಿ ಎಲ್ಲ ಬರ್ತಾ ಇದಾವೆ, ಬೋರ್ವೆಲ್ ಎಲ್ಲ ಎಷ್ಟು ಹಾಕ್ಸಿದ್ರು ನೀರು ಬರ್ತಾ ಇಲ್ಲ. ಅವ್ರು ಹೇಳ್ತಾರೆ ನಿಮ್ಗೆ ಮುಂದೆ ಕುಡಿಲಿಕ್ಕೆ ನೀರು ಸಿಗಲ್ಲ ಅಂತ ಹೇಳ್ತಾರೆ. ಭತ್ತ ಮುತ್ತು ಸಮನಾದೀತು ಅಂತ ಹೇಳ್ತಾರೆ. ಭತ್ತದ ರೇಟನ್ನು ಜಾಸ್ತಿ ಆಗ್ತಿದೆ. ಹಂಗಾಗಿ ಅವ್ರದ್ದು ಗೋಚರ ಆಗುವ ಟೈಮ್ ನನಗನ್ಸಿದ ಮಟ್ಟಿಗೆ ಬಹಳ ನಿಯರ್ ಅಂದ್ರೆ ನಿಯರ್ ಇದೆ. ಕೆಲವೇ ದಿನಗಳ ಅಂತರದಲ್ಲಿ ಶರಣರ ಆ ಅಂಶ ಇಡೀ ವರ್ಲ್ಡ್ ಲೀಡರ್ ಆಗಿರ್ತಕ್ಕಂಥವ್ರು ಅವ್ರು ಬರೋದು ಹತ್ರ ಇದೆ.
ಸ್ವಾಮಿಗಳ, ಇನ್ನೊಂದು ಮಾತನ್ನ ನಾನು ನೋಡಿದ್ದು ಅಗ್ನಿ ಪ್ರಳಯದಲ್ಲಿ, ದಕ್ಷಿಣ ಉಳಿದೀತು ಉತ್ತರ ಉರಿದೀತು ಅಂತ ಒಂದು ಪಾಯಿಂಟ್ ಇದೆ.
ಹ್ಮ್
ಅದರ ಅರ್ಥ ಏನು?
ದಕ್ಷಿಣ ಉಳದೀತು, ಉತ್ತರ ಅಳದೀತು.
ಹ್ಮ್ ಏನೋ ಒಂದು ಪಾಯಿಂಟ್ ಇದೆ, ಉರಿದೀತು ಅಂತ ಏನೋ ಒಂದು ಪಾಯಿಂಟ್.
ಈ ಕಾಲಜ್ಞಾನದಲ್ಲಿ ನಾವು ಸುಮಾರು ಎಲ್ಲ ಆ್ಯಂಗಲ್ಸ್ ಅನ್ನು ನೋಡಿದಾಗ ಆ ಉಳಿಯುವ ಜಾಗ ಮಾತ್ರ ಖಂಡಿತವಾಗಿಯೂ ಬೇರೆ ಎಲ್ಲೂ ನನಗೆ ಗೋಚರ ಆಗ್ತಾ ಇಲ್ಲ. ಶರಣರು ಆ ನಮ್ಮ ಬೀದರ್ ಕಡೆಗೆ ಆಗಿದ್ದಾರೆ. ಮೇನ್ ಜಾಗ ಇರೋದು ಬೀದರ್ದಲ್ಲಿ ಕಲ್ಯಾಣ ಪಟ್ಟಣ ಇತ್ತು ಹನ್ನೆರಡನೇ ಶತಮಾನದಲ್ಲಿ, ಆಮೇಲೆ ಕೂಡಲ ಸಂಗಮದಲ್ಲಿ ಇತ್ತು. ಬಟ್ ಈ ಯಾವ ಜಾಗಗಳು ಕಾಲಜ್ಞಾನದಲ್ಲಿ ಸೇಫೆಸ್ಟ್ ಝೋನ್ಗೆ ಯಾರು ಹೇಳ್ತಾನೆ ಇಲ್ಲ.
ಹ್ಮ್
ಅದು
ಹ್ಮ್
ಅದು ಏನ್ ಹೇಳ್ತಾರೆ ಕಾಲಜ್ಞಾನದಲ್ಲಿ, ಉತ್ತರ ಭಾರತದಿಂದ ಒಂಬತ್ತು ಕೋಟಿ ಜನ ಹದಿನೆಂಟು ರಾಜ್ಯಗಳಿಂದ ಎಂಬತ್ತಾರು ಲಕ್ಷ ವಾಹನಗಳಲ್ಲಿ ಎದ್ದೊರೆಗಳನ್ನ ದಾಟಿ, ದೊಡ್ಡ ದೊಡ್ಡ ನದಿಗಳನ್ನ ದಾಟಿ ಬೀದರ್ ಕಡೆಗೆ ಬರ್ತಾರೆ ಅಂತ ಕಾಲಜ್ಞಾನದಲ್ಲಿ ಮೆನ್ಷನ್ ಇದೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ನೋಡ್ರಿ ಸ್ಪಷ್ಟವಾಗಿ ಹೇಳ್ತಾರೆ, ಎಂಬತ್ ಹದಿನೆಂಟು ರಾಜ್ಯಗಳಿಂದ ಒಂಬತ್ತು ಕೋಟಿ ಜನ ಎಂಬತ್ತಾರು ಲಕ್ಷ ವೆಹಿಕಲ್ನಲ್ಲಿ ಎದ್ದೊರೆಗಳನ್ನ ದಾಟಿ ಬೀದರ್ ಕಡೆಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೀದರ್ ಕೋಟೆಯ ಕಲ್ಲುಗಳು ಅವರ ಒಲೆಗುಂಡಿಗೆ ಬೆಂಕಿ ಹಚ್ಚಿ ಉಪಜೀವನಕ್ಕೆ ಇದು ಮಾಡಲಿ ಒಲೆಗುಂಡಿಗೆ ಸಾಕಾಗಲ್ಲ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ಉತ್ತರ ಭಾರತದಲ್ಲಿ ಏನೋ ಒಂದು ಘಟನೆ ಆಗಿರ್ಲೇಬೇಕು, ಆಗ್ಲೇಬೇಕು ಕಾಲಜ್ಞಾನದ ಪ್ರಕಾರ, ಅದಕ್ಕೆ ಹೇಳಿದಾರೆ ಅವರು.
ಹ್ಮ್
ಇನ್ನೊಂದು ಕಡೆಗೆ ಹೇಳ್ತಾರೆ, ಹುಲ್ಲು ಉರಿಗೊಂಡಂತೆ ಉರಿವಾಳು ದಿಲ್ಲಿಯ ಕೇಳಿರಣ್ಣ. ಇದು ಕಾಲಜ್ಞಾನದಲ್ಲಿ ಮೆನ್ಷನ್, ನನ್ ನುಡಿಯಲ್ಲ.
ಹ್ಮ್
ಹಂಗಾಗಿ ಏನ್ ಏನ್ ಘಟನೆ ಆಗುತ್ತೋ ಗೊತ್ತಿಲ್ಲ. ಸೌರ್ಯ ಸು ಸುನಾಮಿ ಆಗುತ್ತೋ, ಜ್ವಾಲಾಮುಖಿ ಆಗುತ್ತೋ, ಅಥವಾ ಯುದ್ಧಗಳಾಗ್ತವೋ. ಯಾಕಂದ್ರೆ ಈಗ ನಾವು ರಷ್ಯಾ ಉಕ್ರೇನ್ ಯುದ್ಧಗಳನ್ನು ನೋಡ್ತಾ ಇದ್ವಿ, ಸಣ್ಣ ಸಣ್ಣ ಘಟನೆಗಳು ಅಷ್ಟೇ ಇವು. ಇನ್ನು ಸೈನ್ಸ್ ಬಗ್ಗೆ ಸ್ಟಡಿ ಮಾಡಿಬಿಟ್ರೆ ಇಡೀ ಜಗತ್ತನ್ನೇ ಸುಟ್ಟು ಭಸ್ಮ ಮಾಡುವಂಥವು ವೆಪನ್ಸ್ ಇಟ್ಕೊಂಡಿದ್ದಾರೆ, ಅಣು ಅಣು ಬಾಂಬುಗಳನ್ನ.
ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ಯುದ್ಧಗಳು ಇದಾವೆ, ನಡೀತಾ ಇದಾವೆ, ರನ್ನಿಂಗ್ ಇದಾವೆ, ಇನ್ನು ಅಂತರಾಳದಲ್ಲ ಕುದೀತಾ ಇದಾವೆ, ಏನ್ ಬೇಕಾದ್ರೂ ಆಗ್ಬೋದು.
ಹೌದು. ಹ್ಮ್ ಹೌದು
ಉದಾಹರಣೆ, ಉಕ್ರೇನ್ ದೇಶದ ಅಷ್ಟು ದೊಡ್ಡ ದೇಶದ ಜೊತೆಗೆ ಹೋರಾಟ ಮಾಡ್ತಿದೆ ಸಣ್ಣ ಪುಟ್ಟ ರಾಷ್ಟ್ರ.
ಹ್ಮ್
ಯಾವ್ದಾದ್ರು ಒಂದು ವೆಪನ್ ಬರ್ತಾ ಇದೆ ಅಂತ ಸಿಗ್ನಲ್ ಹೊಡೆದ ತಕ್ಷಣ ಅವರು ಬಿಲ್ಡಿಂಗ್ ಕೆಳಗೆ ಬಂಕರ್ಗಳನ್ನ ಮಾಡ್ಕೊಂಡಿದ್ದಾರೆ.
ಹೌದು
ಆದ್ರೆ ನಮ್ಮ ಈ ದೇಶದಲ್ಲಿ ಯಾವ ಬಿಲ್ಡಿಂಗ್ ಕೆಳಗೆ ಯಾವ ಬಂಕರ್ ಇಲ್ಲ.
ಹೌದು, ಇಲ್ಲ ಇಲ್ಲ.
ಅಕಸ್ಮಾತ್ ಏನಾದ್ರು ಅಂತ ಘಟನೆಗಳಾದ್ರೆ ಇನ್ನೇನು ಬಿಟ್ಟು ಓಡೋಗೋ ಪ್ರಸಂಗನೇ ಬರುತ್ತೆ.
ಹ್ಮ್ ಹೌದು.
ಹಂಗಾಗಿ ಅವರು ಒಂಬತ್ತು ಕೋಟಿ ಜನ ಈ ಕಡೆಗೆ ಉತ್ತರ ಭಾರತದ ಕಡೆಗೆ ಇದ್ದ ಜನ ಬರ್ತಾರೆ ಅಂತ ಹೇಳೋದ್ರಿಂದ ಅದು ಅಂತ ಸೇಫೆಸ್ಟ್ ಝೋನ್ ಅಲ್ಲ ಅಂತ ನನಗೆ ಅನ್ಸುತ್ತೆ.
ಹ್ಮ್ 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 ಹ್ಮ್
ಅದರಲ್ಲೂ ಹಿಮಾಲಯ ಪರ್ವತ ಇರೋದೇ, ಪರ್ವತಗಳು ಅಂದ್ರೆ ಕೆಳಗಡೆಗೆ ಭೂಕಂಪದ ಕೇಂದ್ರ ಅಂತ ತಿಳ್ಕೊಬೇಕಷ್ಟೇ.
ಹ್ಮ್
ಅವು ಪ್ಲೇಟ್ಸ್ ಪ್ಲೇಟ್ಸ್ ಇರ್ತಾವೆ, ಪ್ಲೇಟ್ಸ್ ಇಂದ ಹಿಂಗೆ ಆಗಿರುತ್ತೆ.
ಹೌದು, ಆಗ್ತಾ ಇದೆ, ಪ್ಲೇಟ್ಸ್ ಮೂವ್ಮೆಂಟ್ ಆಗ್ತಾ ಇರುತ್ತೆ.
ಸೈಂಟಿಸ್ಟು ವಾರ್ನಿಂಗ್ ಕೊಡ್ತಾ ಇದಾರೆ, ಆ ಪ್ಲೇಟ್ಸ್ಗಳು ಡೇಂಜರ್ ಝೋನಲ್ಲಿದೆ, ಭೂಕಂಪದ ವಲಯ ತೀವ್ರವಾದ ಲಕ್ಷಣಗಳು ಅಂತ ಅವ್ರು ಹೇಳ್ತಾರೆ.
ಹ್ಮ್
ನಮ್ಮ ಶರಣರು ಆದಷ್ಟು ದಕ್ಷಿಣ ಭಾಗಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಅದರಲ್ಲೂ ನಮ್ದು ಕರ್ನಾಟಕ,
ಇನ್ನೊಂದು ಪಾಯಿಂಟ್ ಬರ್ದಿರೋದು ನಾನು ನೋಡಿದ್ದೀನಿ, ಪೂರ್ವ ಮುಳುಗುತ್ತೆ ಪಶ್ಚಿಮಕ್ಕೆ ಹೊರ್ಟೋಗಿ, ಕೊಂಕಣರು ಬದುಕುವಂತ ಜಾಗದಲ್ಲಿ ನಿನ್ನೆ ಸೇಫು ಅಂತ ನಾನೇನೋ ಓದಿದ್ದೆ. ಅದರಲ್ಲಿ ಕೊಂಕಣರು ಅಂದ್ರೆ
ಕೊಂಕಣ ನಾಡು ಅಂದ್ರೆ ಇದೆ ನಮ್ಮ ಗೋವಾದಿಂದ ಕೊಂಕಣ ರೈಲ್ವೆ ಅಂತ ಬರುತ್ತೆ ಇಲ್ಲಿ.
ಹ ಹೌದು.
ನಮ್ಮ ಮುಂಬೈ ಮುಂಬೈ ಟೋಟಲಿ ಇದು ಕೋಸ್ಟಲ್ ಏರಿಯಾಕ್ಕೆ ಕೊಂಕಣ ನಾಡು ಅಂತ ಹೇಳ್ತಾರೆ.
ಹ್ಮ್
ಮರಾಠೀಸ್ ಬೇರೆ, ಕೊಂಕಣ ಅಂದ್ರೆ ಸಾಮಾನ್ಯ ಗೋವಾ ಈ ಬೆಲ್ಟ್ ಬರುತ್ತೆ ನಮ್ದು.
ಓಕೆ.
ನಮ್ಮ ಉಳುವಿದ ಕೆಳಗಿರೋದೇ ಕೊಂಕಣ ನಾಡು. ಇಲ್ಲ ನಮ್ಮ ಉಳುವಿ ಈ ಭಾಗ ಎಲ್ಲ ಮಾತಾಡ ಕೊಂಕಣ, ಕುಣಬೀಸ್ ಕೊಂಕಣ ನಾಡು ಸೇಫೆಸ್ಟ್.
ಇಲ್ಲಿ ಮಾತಾಡ್ತಾರೆ ಕೆಲವೊಬ್ರು. ನಾನೀಗ ಬಸ್ಸಲ್ಲಿ ಬರೋದು ನೋಡಿದೆ, ಕೊಂಕಣಿ ಮಾತಾಡ್ತಾರೆ. ಹ್ಮ್
ಕೊಂಕಣವನ್ನ ಕಂಕಣ ಕಟ್ಟಿ ಅಂತ ಹೇಳ್ತಾರೆ.
ಹ್ಮ್
ಕಂಕಣ ಕಟ್ಟಿ ಅಂತಂದ್ರೆ ಉದಾಹರಣೆ, ಇಲ್ಲಿ ಈ ಸುಮಾರು ಈ ಶಿವಪುರದಲ್ಲಿ ಮುನ್ನೂರು ವರ್ಷಗಳ ಇತಿಹಾಸದಲ್ಲಿ ದಟ್ಟ ಅರಣ್ಯ ಇದ್ರೂ ಸಹ ಇಲ್ಲಿ ಕಿಂಗ್ ಕೋಬ್ರಾ ಇದೆ, ಹಾವುಗಳು, ಆನೆ ಇದೆ, ಹುಲಿ ಇದೆ.
ಹ್ಮ್ ಹ್ಮ್
ಆದ್ರೂ ಈ ಟೋಟಲಿ ಭಯ ಇಲ್ಲ.
ಹ್ಮ್ ಹ್ಮ್
ಹೆಣ್ಮಕ್ಳು ಒಬ್ಬೊಬ್ರೆ ಒಬ್ಬೊಬ್ರೆ ಉಳುವಿಗೆಲ್ಲ ಓಡಾಡ್ತಾರೆ. ಆರಾರು ಕಿಲೋಮೀಟರ್ ಹೆಣ್ಮಕ್ಳು ಒಬ್ಬೊಬ್ರೆ ಹೋಗ್ತಾರೆ.
ಹ್ಮ್
ಅಂದ್ರೆ ಇಲ್ಲಿ ಮೂಲ ನಿವಾಸಿಗಳು ಏನ್ ಹೇಳ್ತಾರೆ ಅಂದ್ರೆ, ಶರಣರು ಮಹಾತ್ಮರು ಪ್ರಾಣಿಗಳಿಗೆ ಬಾಯಿ ಕಟ್ ಮಾಡಿದ್ದಾರೆ ಅಂತಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಬಾಯಿ ಕಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಅಂದ್ರೆ ಆ ಪ್ರಾಣಿಗಳಿಗೆ ಏನು ತೊಂದರೆ ಮಾಡಬಾರ್ದು ಜನಕ್ಕೆ ಅಂತ ಹೇಳ್ಬಿಟ್ಟು ಅವಕ್ಕೆ ಇದನ್ನ ಕೊಟ್ಟಿರ್ತಾರಂತೆ.
ಓ
ಹಂಗಾಗಿ ಇದು ಹೆಂಗೆ ಸತ್ಯ ಆಗಿದೆಯೋ, ಇದುವರೆಗೆ ಯಾರಿಗೂ ಏನಾಗಿಲ್ವೋ, ಹಂಗಾಗಿ ಕೊಂಕಣ ನಾಡಿಗೆ ಕಂಕಣ ಕಟ್ಟಿ, ಕಂಕಣ ಕಟ್ಟಿ.
ಹ್ಮ್
ಉದಾಹರಣೆ ಕಂಕಣ ಅಂದ್ರೆ ತಾಳಿ.
ಹ್ಮ್
ಈಗ ಉದಾಹರಣೆ ಗಂಡ ಹೆಂಡತಿಗೆ ತಾಳಿ ತಾಳಿ ಕಟ್ತಾನೆ.
ಹ್ಮ್ ರಕ್ಷಣೆ ಮಾಡ್ತಾರೆ.
ಹಾ, ಅದು ಮದುವೆಯಲ್ಲಿ ಏನು ಅದು ಭರವಸೆ ಏನೋ, ನಾನು ನಿನ್ನನ್ನ ರಕ್ಷಣೆ ಮಾಡ್ತೀನಿ, ನೀನ್ ಜೀವಂತ ಇರೋವರೆಗೂ ನಾನು ನೋಡ್ಕೊಂತೀನಿ, ಭರವಸೆ ಕಟ್ಟೋದಕ್ಕೆ ಕಂಕಣ ಕಟ್ಟೋದು. ಹಂಗಾಗಿ ಈ ನಾಡಿಗೆ ಕಂಕಣವನ್ನ ಕಟ್ಟಿದಾರಂತೆ.
ಓಕೆ.
ಯಾವುದೇ ತೊಂದರೆ ಆಗದಂಗೆ ನೋಡ್ಕೊಂತಾರೆ ಅವರು. ಪಂಚಭೂತಗಳಿಗೆ ಆಜ್ಞೆ ಕೊಟ್ಟಿರ್ತಾರೆ ಅವರು. ಯಡಿಯೂರು ಸಿದ್ಧಲಿಂಗೇಶ್ವರ ಹಿಂಗೆ ಹೋಗ್ತಾ ಇದ್ರೆ, ನದಿಯಲ್ಲಿ ಹೋಗ್ತಾ ಇದ್ರೆ ನೀರ್ ಹೆಂಗೆ ಪಾಸ್ ಆಗ್ಬೇಕು, ದಾರಿ ಬಿಡ್ಬೇಕು.
ಹೌದು, ಥ್ರೆಟ್ ಆಗುತ್ತೆ.
ಹ್ಮ್ ಅಂದ್ರೆ ಅಂತಪ್ಪ ಮಹಾನ್ ಯೋಗಿಗಳಿಗೆ, ಮಹಾನ್ ಶರಣರಿಗೆ ಪಂಚಭೂತಗಳು ನಡಗ್ಬೇಕಾಗಿರುತ್ತೆ. ಅವ್ರಿಗೆ ವಾರ್ನಿಂಗ್ ಕೊಟ್ಟಿರ್ತಾರೆ, ಇದಕ್ಕೆ ಈ ಸೇಫೆಸ್ಟ್ ಝೋನ್ದಲ್ಲಿ ಏನು ಆಗ್ಬಾರ್ದು. ಹಂಗಾಗಿ ಅದು ಸೇ ಅವ್ರ ಸೇಫೆಸ್ಟ್ ಝೋನ್ ಅಂತಂದ್ರೆ ಖಂಡಿತವಾಗಿ ಸೇಫೆಸ್ಟ್.
ಓಕೆ.
ಹ್ಮ್.